Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರಲ್ಲಿ ಶುನಶೇಫನ ಶರಣಾಗತಿ, ಮಧುಷ್ಯಂದ್ಯಾದಿ ಮಕ್ಕಳಿಗೆ ವಿಶ್ವಾಮಿತ್ರರಿಂದ ಶಾಪ ಪ್ರದಾನ, ಅಂಬರೀಷನ ಯಜ್ಞ ಸಮಾಪ್ತಿ, ಶುನಶೇಪನಿಗೆ ಇಂದ್ರನಿಂದ ದೀರ್ಘಾಯುಷ್ಯ ಪ್ರದಾನವೆಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಶುನಶೇಪಂ ನರಶ್ರೇಷ್ಠ ಗೃಹೀತ್ವಾ ತು ಮಹಾಯಶಾಃ ವ್ಯಶ್ರಾಮ್ಯತ್ ಪುಷ್ಕರೇ ರಾಜ ಮಧ್ಯಾಹ್ನೇ ರಘುನಂದನ. ರಘುನಂದನನೇ, ಅಂಬರೀಷನು ಶುನಶೇಪನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಪಟ್ಟಣದ ಕಡೆಗೆ ಬರುತ್ತಿರುವಾಗ ಮಧ್ಯಾಹ್ನದ ವೇಳೆಯಾಯಿತು. ರಾಜನು ಶ್ರೇಷ್ಠವಾದ ಪುಷ್ಕರದ ಸಮೀಪದಲ್ಲಿ ರಥವನ್ನು ನಿಲ್ಲಿಸಿ ವಿಶ್ರಮಿಸಿಕೊಳ್ಳುತ್ತಿದ್ದನು. ಶುನಶೇಫನು ರಥದಿಂದ ಇಳಿದು ಕಳವಳಗೊಂಡವನಾಗಿ ಪುಷ್ಕರದ ಸಮೀಪದಲ್ಲಿ ಮುನಿಗಳೊಡನೆ ತಪಶ್ಚರಣೆ ಮಾಡುತ್ತಿದ್ದ ತನ್ನ ಸೋದರ ಮಾವನಾದ ವಿಶ್ವಾಮಿತ್ರರನ್ನು ಕಂಡನು. ಈ ಹಿಂದೆಯೇ ಹೇಳಿದಂತೆ ಶುನಶೇಫನು ವಿಶ್ವಾಮಿತ್ರರ ಅಕ್ಕನಾದಂತಹ ಸತ್ಯ ಸತ್ಯವತಿಯ ತಾ ಮಗನಾಗಿರುತ್ತಾನೆ. ಜೀವವನ್ನು ಉಳಿಸಿಕೊಳ್ಳಲು ಕಾತರನಾಗಿದ್ದ ದೀನನಾದ ಬಾಯಾರಿಕೆ ಮತ್ತು ಪ್ರಯಾಣ ಶ್ರಮಗಳಿಂದ ಕುಂದಿದ ಮುಖದಿಂದ ಕೂಡಿದ್ದ ಶುನಶೇಪನು ಋಷಿಗಳ ಮಧ್ಯದಲ್ಲಿ ತಪಸ್ಸು ಮಾಡುತ್ತಿದ್ದ ವಿಶ್ವಾಮಿತ್ರರ ಸಮೀಪಕ್ಕೆ ಹೋಗಿ ಮಹರ್ಷಿಯ ತೊಡೆ ಮೇ ತೊಡೆಯ ಮೇಲೆ ಬಿದ್ದು ಹೇಳಿದನು, ಮಾವ, ನನಗೆ ತಾಯಿಯೂ ಇಲ್ಲ, ತಂದೆಯೂ ಇಲ್ಲ. ಅಂದರೆ ಅವರು ಇದ್ದರೂ ಇಲ್ಲದಂತೆಯೇ ಆಗಿರುವುದು. ಜ್ಞಾತಿಗಳೂ ಇಲ್ಲ, ಬಂಧುಗಳೂ ಇಲ್ಲ. ಈ ಸಮಯದಲ್ಲಿ ನೀನೇ ನನಗೆ ತಾಯಿಯೂ ತಂದೆಯೂ ಆಗಿರುವೆ. ಆದುದರಿಂದ ನೀನು ಈ ಸಮಯದಲ್ಲಿ ನನ್ನನ್ನು ರಕ್ಷಿಸುವುದು ಯೋಗ್ಯವಾಗಿದೆ ಮತ್ತು ಸೋದರಳಿಯನಾದ ನನ್ನನ್ನು ಈ ಆಪತ್ಕಾಲದಲ್ಲಿ ರಕ್ಷಿಸುವುದು ನಿನ್ನ ಧರ್ಮವೂ ಆಗಿದೆ. ನೀನು ಶರಣಾಗತ ರಕ್ಷಕನಾಗಿರುವೆ. ವಿನಾಶದ ಅಂಚಿನಲ್ಲಿ ಇರುವವನನ್ನು ನೀನು ಉದ್ಧರಿಸುವೆ. ಆದರೆ ನನ್ನನ್ನು ಮಾತ್ರವೇ ಉಳಿಸೆಂದು ನಾನು ಹೇಳಲಾರೆನು. ಒಂದು ಲಕ್ಷ ಗೋವುಗಳ ಬೆಲೆ ಕೊಟ್ಟು ಇಲ್ಲಿಗೆ ನನ್ನನ್ನು ಕರೆತಂದಿರುವ ರಾಜನು ಕೃತಾರ್ಥನಾಗಬೇಕು. ನಾನು ನಿನ್ನ ಅನುಗ್ರಹದಿಂದ ದೀರ್ಘಾಯುವು ವಿಕಾರರಹಿತನೂ ಆಗಿ ಉತ್ತಮೋತ್ತಮವಾದ ತಪಸ್ಸುಗಳನ್ನು ಮಾಡಿ ಸ್ವರ್ಗ ಸುಖವನ್ನು ಅನುಭವಿಸುವಂತಾಗಬೇಕು. ಭವ್ಯವಾದ ತೇಜಸ್ಸಿನಿಂದ ಕೂಡಿರುವ ನೀನು ಅನಾಥನಾಗಿರುವ ನನಗೆ ನಾಥನಾಗು. ಧರ್ಮಾತ್ಮನೇ, ನಾನು ಹಿಂದೆ ಮ ಹಿಂದೆ ಮಾಡಿದ ಪಾಪದಿಂದ ಒದಗಿರುವ ಈ ಮಹಾವಿಪತ್ತಿನಿಂದ ತಂದೆಯು ಮಗನನ್ನು ರಕ್ಷಿಸುವಂತೆ ನನ್ನನ್ನು ರಕ್ಷಿಸು. ಸೋದರಳಿಯನ ಈ ಮಾತುಗಳನ್ನು ಕೇಳಿದ ವಿಶ್ವಾಮಿತ್ರರು ಋಷಿಕುಮಾರನ ಮೈದಡವಿ ಅನೇಕ ವಿಧವಾಗಿ ಸಂತೈಸಿ ಸಮೀಪದಲ್ಲಿದ್ದ ತನ್ನ ಮಕ್ಕಳಿಗೆ ಹೇಳಿದರು, ಮಕ್ಕಳೇ, ಯಾವ ಪ್ರಯೋಜನಕ್ಕಾಗಿ ಶುಭಾಕಾಂಕ್ಷಿಗಳಾದ ಪಿತೃಗಳು ಮಕ್ಕಳನ್ನು ಪಡೆಯುವರು ಅಂತಹ ಪರಲೋಕ ಸಾಧನಭೂತವಾದ ಪರೋಪಕಾರ ಕಾರ್ಯವು ನಿಮ್ಮಿಂದ ಸಾಧನೆಯಾಗಬೇಕಾದ ಕಾಲವು ಈಗ ಒದಗಿದೆ.
ಇವನು ಮಹಾಮುನಿಯೊಬ್ಬನ ಮಗನು, ಸಣ್ಣ ವಯಸ್ಸಿನವನು, ಮೇಲಾಗಿ ನನ್ನಿಂದ ರಕ್ಷಣೆಯನ್ನು ಕೇಳಿರುತ್ತಾನೆ. ಆದುದರಿಂದ ಇವನಿಗೆ ನೀವು ಜೀವ ಪ್ರದಾನ ಮಾಡಿ ನನಗೆ ಸಂತೋಷವನ್ನು ಉಂಟು ಮಾಡಿರಿ. ನೀವೆಲ್ಲರೂ ಸತ್ಕರ್ಮಿಗಳಾಗಿರುವಿರಿ ಮತ್ತು ಧರ್ಮಪರಾಯಣರಾಗಿರುವಿರಿ. ನನ್ನನ್ನು ಶರಣು ಹೊಂದಿರುವ ಈ ಶುನಶೇಫನನ್ನು ನೀವು ಪ್ರತಿನಿಧಿಸಿ ರಾಜನೊಡನೆ ಪಟ್ಟಣಕ್ಕೆ ಹೋಗಿ ಅವನ ಯಜ್ಞ ಪಶುಗಳಾಗಿ ಯಜ್ಞೇಶ್ವರನಿಗೆ ತೃಪ್ತಿಯನ್ನು ಉಂಟು ಮಾಡಿರಿ. ನೀವು ಹೀಗೆ ಮಾಡುವುದರಿಂದ ನಾನಾ ಕಾರ್ಯ ಸಾಧನೆಯಾದಂತಾಗುತ್ತದೆ. ನಿಮ್ಮೀ ಕಾರ್ಯದಿಂದಾಗಿ ಅನಾಥನಾದ ಇವನು ಸನಾಥನಾಗುತ್ತಾನೆ. ರಾಜನು ಆರಂಭಿಸಿರುವ ಯಜ್ಞವು ನಿರ್ವಿಘ್ನವಾಗಿ ಪರಿಪೂರ್ಣವಾದಂತಾಗುತ್ತದೆ. ದೇವತೆಗಳು ತೃಪ್ತಿ ಹೊಂದುತ್ತಾರೆ. ತಂದೆಯಾದ ನನ್ನ ಮಾತನ್ನು ನೀವು ನಡೆಸಿದಂತಾಗುತ್ತದೆ. ರಾಮ, ಶತಾನಂದರು ಹೇಳುತ್ತಿರುವರು. ವಿಶ್ವಾಮಿತ್ರ ಮುನಿಗಳ ಮಾತುಗಳನ್ನು ಕೇಳಿ ಮಧುಷ್ಯಂದಾದಿಗಳು ಪರಿಹಾಸ್ಯ ಮಾಡುತ್ತಾ ದುರಭಿಮಾನದಿಂದ ಉತ್ತರಿಸಿದರು. ಈ ಮಧುಷ್ಯಂದಾದಿಗಳು ವಿಶ್ವಾಮಿತ್ರರ ಪುತ್ರರಾಗಿರುತ್ತಾರೆ. ಕಥಮಾತ್ಮ ಸುತಾನ್ವಿತ್ ಕಥಮಾತ್ಮ ಸುತಾನ್ಹಿತ್ವಾ ತ್ರಾಯಸೇ ಅನ್ಯಸುತಂ ವಿಭೋ ಅಕಾರ್ಯಮಿವ ಪಶ್ಯಾಮಃ ಶ್ರಮಾಂಸಮಿವ ಭೋಜನೆ. ಸಕಲ ಸಾಮರ್ಥ್ಯ ವಿಶಿಷ್ಟನಾದ ತಂದೆಯೇ, ಸ್ವಂತ ಮಕ್ಕಳನ್ನು ಪರಿತ್ಯಾಗ ಮಾಡಿ ಬೇರೆಯವರ ಮಕ್ಕಳನ್ನು ನೀನು ಹೇಗೆ ತಾನೇ ರಕ್ಷಿಸಲು ಹೋಗುವೆ? ಈ ನಿನ್ನ ಕಾರ್ಯವು ನಿಶ್ಚಯವಾಗಿಯೂ ಅಕಾರ್ಯವೆಂದೇ ನಾವು ನಿಶ್ಚಯಿಸಿದ್ದೇವೆ. ಭಕ್ಷ್ಯ ಭೋಜ್ಯಾದಿಗಳಿಂದ ಕೂಡಿರುವ ಭೋಜನವು ಸಿದ್ಧವಾಗಿರುವಾಗ ಅದನ್ನು ಪರಿತ್ಯಾಗ ಮಾಡಿ ನಾಯಿಯ ಮಾಂಸವನ್ನು ಭಕ್ಷಿಸಲು ಹೋಗುವುದು ಅಂದರೆ ಭೋಜನ ಪದಾರ್ಥಗಳಲ್ಲಿ ಶ್ರಮಾಂಸವಿದ್ದರೆ ಎಷ್ಟು ಹೇಯವೋ, ಎಷ್ಟು ನಿಂದ್ಯವೋ, ಹಾಗೆಯೇ ನೀನು ಸಂಕಲ್ಪಿಸಿರುವ ಕಾರ್ಯವು ಅಷ್ಟೇ ಹೇಯವೋ ಮತ್ತು ಅಷ್ಟೇ ನಿಂದ್ಯವೋ ಆಗಿರುವುದು. ರಾಮ, ಶತಾನಂದರು ಹೇಳುತ್ತಿರುವರು. ನಿಶ್ಚಯವಾಗಿಯೂ ಮಧುಷ್ಯಂದಾದಿಗಳ ಆ ಮಾತುಗಳು ವಿಶ್ವಾಮಿತ್ರರಿಗೆ ಶಲ್ಯದಿಂದ ಎರಿದಷ್ಟು ಯಾತನೆಯನ್ನು ಉಂಟು ಮಾಡಿದವು. ಕೋಪದಿಂದ ಕಿಡಿಕಿಡಿಯಾದರು, ಕಣ್ಣುಗಳು ಕೆಂಪಾದವು. ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಾ ಮಕ್ಕಳಿಗೆ ಹೇಳತೊಡಗಿದರು. ಪುತ್ರರೇ, ನೀವು ಯಾರೊಡನೆ ಮಾತನಾಡುತ್ತಿರುವಿರೆಂಬ ಪರಿವೆಯೇ ಇಲ್ಲದೆ ನಿರ್ಭಯವಾಗಿ ಮಾತನಾಡುತ್ತಿರುವಿರಿ. ನಿಮ್ಮ ಈ ಮಾತು ಧರ್ಮ ಬಾಹಿರವೂ ನಿಂದ್ಯವೂ ಆಗಿದೆ. ನನ್ನ ಮಾತನ್ನು ನಿರ್ಲಕ್ಷಿಸಿ ನಿಮಗೆ ತೋಚಿದಂತೆ ಹೇಳುತ್ತಿರುವಿರಿ. ದುರಭಿಮಾನದಿಂದಲೂ ಮತ್ತು ಲಾಘವದಿಂದಲೂ ಆಡುತ್ತಿರುವ ನಿಮ್ಮ ಅತಿ ಕಠೋರವಾದ ಮಾತುಗಳನ್ನು ಕೇಳಿದೊಡನೆಯೇ ನನ್ನ ಶರೀರದಾದ್ಯಂತವೂ ರೋಮಾಂಚನ ಉಂಟಾಗಿರುವುದು. ತಂದೆಯ ಮಾತನ್ನು ಈ ರೀತಿಯಲ್ಲಿ ತಿರಸ್ಕರಿಸುವ ನಿಮಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇನ್ನು ಮುಂದೆ ನಾಯಿಯ ಮಾಂಸವೇ ನಿಮಗೆ ಭೋಜನವಾಗಿ ಪರಿಣಮಿಸಲಿ. ನನ್ನ ಶಾಪವನ್ನು ಅನುಭವಿಸುತ್ತಿರುವ ವಸಿಷ್ಠರ ಮಕ್ಕಳ ಮುಷ್ಟಿಕ ಜಾತಿಯೇ ನಿಮಗೂ ಪ್ರಾಪ್ತವಾಗಲಿ. ಒಂದು ಸಾವಿರ ವರ್ಷಗಳವರೆಗೆ ನೀವು ಈ ದುಸ್ಥಿತಿಯಿಂದ ಇರುತ್ತಾ ಭೂಮಿಯಲ್ಲಿ ಅಲೆದಾಡಿರಿ.
ಮಕ್ಕಳೆಲ್ಲರನ್ನೂ ಹೀಗೆ ಶಪಿಸಿದ ನಂತರ ವಿಶ್ವಾಮಿತ್ರ ಮಹರ್ಷಿಗಳು ಶುನಶೇಪನಿಗೆ ಮೊದಲು ಮಂತ್ರಪೂರ್ವಕವಾಗಿ ಭಯ ವಿನಾಶಕವಾದ ರಕ್ಷಾಬಂಧನವನ್ನು ಮಾಡಿ ಹೇಳಿದರು. ಮುನಿಪುತ್ರನೇ, ಪವಿತ್ರವಾದ ರಜ್ಜುವಿನಿಂದ ಕಟ್ಟಲ್ಪಟ್ಟ ಕೆಂಪು ಮಾಲೆ ಮತ್ತು ಚಂದನಗಳಿಂದ ಅಲಂಕೃತನಾಗಿ ನೀನು ಯಜ್ಞಯೂಪದ ಸಮೀಪಕ್ಕೆ ಹೋದಾಗ ಯೂಪದ ಸಮೀಪದಲ್ಲಿ ನಿಂತು ನಿನ್ನ ಸುಮಧುರ ಕಂಠದಿಂದ ಅಗ್ನಿದೇವನನ್ನು ಸ್ತೋತ್ರ ಮಾಡು. ಬಳಿಕ ನಾನೀಗ ನಿನಗೆ ಉಪದೇಶಿಸಲಿರುವ ಎರಡು ಮಹಾಮಂತ್ರಗಳಿಂದ ಇಂದ್ರ ಮತ್ತು ವಿಷ್ಣು ದೇವತೆಗಳನ್ನು ಅನನ್ಯ ಭಕ್ತಿಯಿಂದ ಸ್ತೋತ್ರ ಮಾಡು. ಅಂಬರೀಷನು ಮಾಡಲಿರುವ ಯಜ್ಞದ ಯೂಪಸ್ತಂಭದ ಸಮೀಪದಲ್ಲಿ ನಿಂತು ನೀನು ಈ ಮಹಾಮಂತ್ರಗಳನ್ನು ಪುನಶ್ಚರಣೆ ಮಾಡಿದೆಯಾದರೆ ಚಿರಂಜೀವಿತ್ವವನ್ನು ಪಡೆಯುವೆ. ಸೋದರ ಮಾವನ ಮಾತಿನಂತೆ ಶುನಶೇಫನು ಏಕಾಗ್ರ ಚಿತ್ತನಾಗಿ ವಿಶ್ವಾಮಿತ್ರರಿಂದ ಎರಡು ಮಹಾಮಂತ್ರಗಳ ಉಪದೇಶ ಪಡೆದು ಅಂಬರೀಷನಿದ್ದಲ್ಲಿಗೆ ಬಂದು ಹೇಳಿದನು. ರಾಜಸಿಂಹ, ನಾವು ಈ ಕೂಡಲೇ ಯಜ್ಞಶಾಲೆಗೆ ಹೋಗೋಣ. ನನ್ನನ್ನು ಪಶುವನ್ನಾಗಿ ಮಾಡಿಕೊಂಡು ನೀನು ಆರಂಭಿಸಿರುವ ಯಜ್ಞವನ್ನು ಪೂರ್ಣಗೊಳಿಸು. ಅಂಬರೀಷ ರಾಜನಿಗೆ ಶುನಶೇಫನು ಹೇಳಿದ ಮಾತುಗಳನ್ನು ಕೇಳಿ ಅಮಿತಾನಂದವಾಯಿತು. ಆಲಸ್ಯವನ್ನು ದೂರೀಕರಿಸಿ ರಾಜನು ಶುನಶೇಫನೊಡನೆ ಒಡನೆಯೇ ಯಜ್ಞಶಾಲೆಗೆ ತೆರಳಿದನು. ಸದಸ್ಯರ ಅನುಮತಿಯನ್ನು ಪಡೆದು ಶುನಶೇಫನನ್ನು ದರ್ಭೆಗಳಿಂದ ಮಂತ್ರಪೂರ್ವಕವಾಗಿ ಬಿಗಿದು ಯಾಗ ಪಶುವಿಗೆ ಇಡಬೇಕಾದ ಲಾಂಛನಗಳನ್ನಿಟ್ಟು ಕೆಂಪು ವಸ್ತ್ರದಿಂದ ಅಲಂಕರಿಸಿ ವಿಷ್ಣು ದೇವತಾಕವಾದ ಯೂಪದಲ್ಲಿ ಅವನನ್ನು ಬಂಧಿಸಿದನು. ಈ ರೀತಿಯಾಗಿ ಕಟ್ಟಿಹಾಕಲ್ಪಟ್ಟ ಶುನಶೇಫನು ವಿಶ್ವಾಮಿತ್ರರ ಆದೇಶದಂತೆ ಮೊದಲು ಅಗ್ನಿದೇವನನ್ನು ಸ್ತೋತ್ರ ಮಾಡಿ ಅನಂತರ ವಿಶ್ವಾಮಿತ್ರರಿಂದ ಉಪದೇಶಿಸಲ್ಪಟ್ಟ ಇಂದ್ರ ವಿಷ್ಣು ದೇವತಾ ಮಂತ್ರಗಳನ್ನು ಯಥೋಪದಿಷ್ಟವಾಗಿ ಪುನಶ್ಚರಣೆ ಮಾಡಿ ಪಶುಭೋಕ್ತವಾದ ಇಂದ್ರನನ್ನು ಪಶುಭೋಕ್ ಪಶುಭೋಕ್ತೃವಾದ ಇಂದ್ರನನ್ನು ಯೂಪಾಧಿ ದೇವತೆಯಾದ ವಿಷ್ಣುವನ್ನು ತೃಪ್ತಿಗೊಳಿಸಿದನು. ರಾಘವ, ಶತಾನಂದರು ಹೇಳುತ್ತಿರುವರು, ರಹಸ್ಯದಲ್ಲಿ ಮಾಡಿದ ಋಷಿಪುತ್ರನ ಸ್ತೋತ್ರದಿಂದ ತೃಪ್ತಿಗೊಂಡು ಪ್ರೀತನಾದ ಇಂದ್ರನು ಶುನಶೇಫನಿಗೆ ದೀರ್ಘಾಯುಷ್ಯವನ್ನು ದಯಪಾಲಿಸಿದನು. ಅಂಬರೀಷನನ್ನು ಅನುಗ್ರಹಿಸಿದನು. ಇಂದ್ರನ ದಿವ್ಯಾನುಗ್ರಹದಿಂದಾಗಿ ಅಂಬರೀಷನು ಪಶುವಿನ ವಧೆಯೇ ಇಲ್ಲದೆ ಯಜ್ಞವನ್ನು ಪೂರ್ಣ ಮಾಡಿ ಅನೇಕ ಪಟ್ಟು ಹೆಚ್ಚಿನ ಫಲವನ್ನು ಆ ಒಂದು ಯಾಗದಿಂದಲೇ ಪಡೆದನು. ರಾಮ, ಧರ್ಮಾತ್ಮರಾದ ವಿಶ್ವಾಮಿತ್ರರು ಪುನಃ ಅದೇ ಪುಷ್ಕರದ ಸಮೀಪದಲ್ಲಿಯೇ ಸಾವಿರಾರು ವರ್ಷಗಳವರೆಗೆ ಘೋರವಾದ ತಪಸ್ಸನ್ನು ಮಾಡಿದರು. ಈ ರೀತಿಯಾಗಿ ವಿಶ್ವಾಮಿತ್ರರು ಹಿಂದೆ ತಮ್ಮ ಮಾತು ಕೇಳಲಿಲ್ಲವೆಂಬ ಕಾರಣಕ್ಕಾಗಿ ವಸಿಷ್ಠರ ಮಕ್ಕಳನ್ನೇ ಸುಟ್ಟು ಭಸ್ಮ ಮಾಡಿ ಅವರು ಮುಷ್ಟಿಕರೆಂಬ ನಾಯಿಮಾಂಸ ತಿನ್ನುವವರ ಜಾತಿಯಲ್ಲಿ ಹುಟ್ಟುವಂತೆ ಮಾಡಿದವರು ಈಗ ನಿಧಾನವಾಗಿ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳುತ್ತಿದ್ದಾರೆ. ಅವರು ತಮ್ಮಲ್ಲಿಗೆ ಪ್ರಾಣಭಿಕ್ಷೆಯನ್ನು ಬೇಡಿ ಬಂದಂತಹ ಶುನಶೇಫನಿಗೆ ರಕ್ಷಣೆಯನ್ನು ಕೊಡುತ್ತಾ ಅದಕ್ಕೆ ಪ್ರತಿಯಾಗಿ ತಮ್ಮ ಮಕ್ಕಳನ್ನೇ ಬಲಿಕೊಡಲು ಮುಂದಾಗಿದ್ದರು. ಆದರೆ ಆ ಮಕ್ಕಳು ನಡೆದುಕೊಂಡ ವರ್ತನೆಯಿಂದ ಬೇಸರಗೊಂಡು ತಮ್ಮ ಮಕ್ಕಳನ್ನೇ ಶಪಿಸಿ ಆ ಶುನಶೇಫನನ್ನು ರಕ್ಷಿಸುತ್ತಿರುವರು. ಹೀಗೆ ವಿಶ್ವಾಮಿತ್ರರ ಸಾಧನೆಯ ಹಾದಿ ಮುಂದುವರಿಯುತ್ತಿದೆ. ಅತ್ಯಂತ ದುರಹಂಕಾರಿ ಕ್ಷತ್ರಿಯನಾಗಿದ್ದಂತಹ ಕೌಶಿಕನು ಮುಂದೆ ತಪಸ್ಸು ಮಾಡಿ ಲೋಕಾನ್ ಲೋಕ ಲೋಕಕ್ಕೆ ಮಿತ್ರನಾದಂತಹ, ವಿಶ್ವಕ್ಕೇ ಮಿತ್ರನಾದಂತಹ ವಿಶ್ವಾಮಿತ್ರನೆನಿಸಿಕೊಳ್ಳುತ್ತಾನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅರವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.